Mysuru ಇನ ಬಿಗ್ ವಿಂಗ್ ಅಲ್ಲಿದ್ದೀವಿ. ಏನಕ್ಕಿದ್ದೀವಿ? ಆಲ್ರೆಡಿ ನಾನು ರೀಸೆಂಟಾಗಿ ಒಂದು ವೀಡಿಯೋನ ನಿಮಗೆ ತೋರಿಸ್ದೆ. ಯಾವ ಗಾಡಿ ಬಗ್ಗೆ ತೋರಿಸ್ದೆ? Benelli T R K five nought two ವೀಡಿಯೋನ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಸೊ ಅದ್ರದ್ದು ಡೈರೆಕ್ಟ್ ಕಾಂಪಿಟೇಷನ್ ಅಂತ ಅನ್ನಿಸ್ಕೊಳ್ಳೋ ಇನ್ನೊಂದು ಗಾಡಿದು ವೀಡಿಯೋ ನಿಮಗೆ ತೋರಿಸೋಣ ಅಂತೇಳಿ ಇವತ್ತು ನಾನು Honda N X five hundred ಬಗ್ಗೆ ವಿಡಿಯೋ ಮಾಡೋದಕ್ಕೆ ಬಂದಿದ್ದೀನಿ. ಪ್ರೈಸಿಂಗ್ ಬಂದು ಕೂಡ ಅದೇ ರೇಂಜಲ್ಲಿದೆ, ಇಂಜಿನ್ ಕ್ಯೂಬಿಕ್ ಕೆಪಾಸಿಟಿ ಕೂಡ ಅದೇ ರೇಂಜಲ್ಲಿದೆ. ಏನೇನಿದೆ ಈ ಗಾಡೀಲಿ ಬನ್ನಿ ನೋಡೋಣ ಒನ್ ಬೈ ಒನ್. ಇದು ಹೋಂಡಾ ಕೀ. ಸೊ ನಿಮಗೆ ಸೌಂಡ್ ಕೇಳಿಸ್ಬೇಕಲ್ವಾ, ಫಸ್ಟು ನಾನು ಅದೇ ಕೆಲಸ ಮಾಡೋದೀಗ. ಒಂಥರ ಡಿಫ್ರೆಂಟ್ ಸೌಂಡು ಟೂ ಸಿಲಿಂಡರ್ದು. ಆಲ್ಮೋಸ್ಟ್ ಟೂ ಸಿಲಿಂಡರ್ ಸೆಗ್ಮೆಂಟಲ್ಲಿರೋ ಗಾಡಿಗಳದ್ದು ಇದೇ ಸೌಂಡೇ ಬರೋದು. ಈ ಮೊದಲು ಹೋಂಡಾದಲ್ಲಿ C B five hundred X ಅನ್ನೋ ಒಂದು ಗಾಡಿ ಇತ್ತು, ಅದರದ್ದು ಲೈಟರ್ ವರ್ಷನ್ ಇದು N X five hundred. Twenty twenty ಫೋರಲ್ಲಿ ಇವ್ರದ್ದು ಎರಡು ಗಾಡಿ ಬರುತ್ತೆ ಅಡ್ವೆಂಚರ್ ಕ್ಯಾಟಗರಿಲಿ. ಒಂದು ಟ್ರಾನ್ಸಾಲ್ಪು ಸೆವೆನ್ ಫಿಫ್ಟಿ ಸಿ ಸಿ, ಇನ್ನೊಂದು ಎನ್ ಎಕ್ಸ್ ಫೈವ್ ಹಂಡ್ರೆಡ್. ಎಲ್ಲಿ ನಿಮ್ಗೆ ಎನ್ ಎಕ್ಸ್ ಕಾಣುತ್ತೆ ಗಾಡೀಲಿ ಬರ್ದಿರೋದು ಅಂತಂದರೆ ಎನ್ ಎಕ್ಸ್ ಈ ಸೈಡಲ್ಲಿ ಬರ್ದಿರೋದನ್ನು ನೋಡ್ಬೋದು, ಫೈವ್ ಹಂಡ್ರೆಡ್ ಅಂತ ಬರ್ದಿರೋದು ನಿಮಗೆ ಇಲ್ಲಿ ಕಾಣುತ್ತೆ. ಹೋಂಡಾ ಅಂತ ಇಲ್ಲೇ ಪಕ್ಕದಲ್ಲಿ ಕಾಣುತ್ತೆ. So Honda N X five hundred ಇದು. ಹೋಂಡಾ ಗಾಡಿ ಓಡಿಸುವಾಗೆಲ್ಲ ಮನಸ್ಸಲ್ಲಿ ಒಂದೊಳ್ಳೆ ಫೀಲಿಂಗ್ ಬರ್ತದೆ. ಯಾಕೆ? ಈ ಇಂಜಿನ್ಗಳು ಸಿಕ್ಕಾಪಟ್ಟೆ ರಿಲಯಬಲ್ಲು. ಬೆನೆಲಿ ಸ್ವಲ್ಪ ಹೆವಿ ಗಾಡಿ, ಬಲ್ಕಿ ಗಾಡಿ ಅಂತ ಕಾಣಿಸುತ್ತೆ. ಇದು ಸ್ವಲ್ಪ ಸ್ಲೀಕ್ ಆಗಿದೆ. ಸ್ಲೀಕು ಲೈಟ್ ವೆಯ್ಟ್ ಇದ್ದರೆ ಗಾಡಿನ ಆಟ ಆಡಿಸ್ಬೋದು ಸಖತ್ತಾಗಿ. ಸೊ ಆ ಅಡ್ವಾಂಟೇಜ್ನ ಈ ಗಾಡಿ ಪಡ್ಕೊಳ್ಳುತ್ತೆ. ಕ್ಲಚ್ ಮಾತ್ರ ಹೆಂಗೈತೆ ಅಂತಂದರೆ ಫೆದರ್ ಲೈಟ್ ಅನ್ಕೊಳ್ಳಿ, ಏನು ಕ್ಲಚ್ ಅಪ್ಲೈ ಮಾಡ್ತಾ ಇದ್ದೀನಿ ಅನ್ನೋದೇ ಅನಿಸ್ತಾ ಇಲ್ಲ, ಗೊತ್ತೇ ಆಗ್ತಾ ಇಲ್ಲ. ಆ ಲೆವೆಲ್ಗೆ ಸ್ಮೂತಾಗಿದೆ clutch. Five hundred C C ಅಂತ ಆಲ್ರೆಡಿ ನಿಮಗೆ ಗೊತ್ತಾಯಿತು. ಪ್ರಿಸೈಸಾಗಿ ಹೇಳಬೇಕು ಅಂತಂದರೆ four seventy one C C ಇದು. Two cylinder liquid cooled engine ಬರ forty six point nine B H P, forty three newton metre torque. Five hundred C ಸಿಗೆ ಈ ಟಾರ್ಕ್ ಫಿಗರ್ಸು ಫಿಫ್ಟಿ ಒಳಗಡೆ ಇದೆ. ನನ್ನ ಪ್ರಕಾರ ಎಲ್ಲೋ ಸ್ವಲ್ಪ ಅಂಡರ್ ಪವರ್ಡ್ ಆಯಿತು ಅಂತ ನನಗನ್ನಿಸ್ತು ಈ ಗಾಡಿದು. ಯಾಕೆ ಅಂತಂದರೆ ಇವತ್ತಿನ ಕೆ ಟಿ ಎಮ್ಗಳು ತ್ರೀ ನೈಂಟಿ ತೊಗೊಂಬಿಟ್ರೆ ನಿಮ್ಮ ಪವರ್ ಫಿಗರ್ಸ್ ಅದರಲ್ಲೇ ಜಾಸ್ತಿ ಸಿಗ್ತಾ ಇದೆ. ಬಟ್ ಟೂ ಸಿಲಿಂಡರ್ ಅದರಲ್ಲೂ ಹೋಂಡಾ ಇಂಜಿನ್ಗಳು ಅಂತಂದರೆ ಅದು ರಿಲಯಬಿಲಿಟಿ ಮ್ಯಾಚೇ ಮಾಡೋಕ್ಕಾಗಲ್ಲ ಬಿಡಿ.
ಪವರ್ ಇಲ್ಲ ಅಂತ ಫೀಲ್ ಆಗಲ್ಲ. ನೀವೇನಾದ್ರೂ ಸೇಮ್ ಕ್ಯಾಟಗರಿ ಬೈಕ್ನ ಆಲ್ರೆಡಿ ಓಡಿಸಿದ್ರೆ, let's say ಒಂದು ಹಿಮಾಲಯನ್ ಫೋರ್ ಫಿಫ್ಟಿ, ಸೊ ಈ ರೇಂಜಲ್ಲಿ ನೀವು ಗಾಡಿ ಓಡಿಸ್ತಾ ಇದ್ದೀನ ಅಂತಂದರೆ ಅವ್ರಿಗೆ ಪವರ್ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ. ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಸೊ ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ. ಮಳೆ ಓ
ಸೊ ಸಣ್ಣ ಗಾಡಿ ಇಟ್ಟಿರೋರಿಗೆ ಇದೇನೋ ಅನ್ನೋದೊಂದು ಕನ್ಫ್ಯೂಷನ್ ಇರುತ್ತೆ. ಇದರಲ್ಲಿ ಕಾಣಿಸ್ತಾ ಇದೆ, ಇದು ಆಯಿಲ್ ಫಿಲ್ಟರ್. ಆ್ಯಕ್ಚುಲಿ ಕಾರಿಗೆ ಬರುತ್ತಲ್ಲ ಸೇಮ್ ಕಾನ್ಸೆಪ್ಟು ಇದರಲ್ಲೂ ಇರೋದು ಆಯಿಲ್ ಫಿಲ್ಟರ್. ಅದು ನಿಮ್ಮ ಸರ್ವೀಸಲ್ಲಿ ಇಂಜಿನ್ ಆಯಿಲ್ ಜೊತೆ ಈ ಫಿಲ್ಟರ್ ಕೂಡ ಚೇಂಜ್ ಆಗುತ್ತೆ. ಎರಡು exhaust ಪೈಪ್ ಕಾಣಿಸ್ತಾ ಇದೆ. ಅಂದಮೇಲೆ ಒಳಗಡೆ ಎರಡು ಸಿಲಿಂಡರ್ ಇರುತ್ತೆ. ಸೊ ಎರಡು ಸಿಲಿಂಡರ್ ಇದೆ, ಎರಡು ಸಿಲಿಂಡ್ರು ಪ್ಯಾರಲಲ್ ಆಗಿ ವರ್ಕ್ ಆಗುತ್ತೆ. ಹೆಂಗೆ ಪ್ಯಾರಲಲ್ ಅಂತ ನಾನು ಕರಿತೀನಿ ಅಂತಂದರೆ ಪಕ್ಕ ಪಕ್ಕ ಇಟ್ಟಿದ್ದಾರೆ.
ನಾನು ಹೇಳಲಿಲ್ವಾ ಮೊದಲು ಸಿ ಬಿ ಫೈವ್ ಹಂಡ್ರೆಡ್ ಎಕ್ಸ್ಗಿನ್ನಾನು C B five hundred X video ಕೂಡ ಇದೆ. ಸೊ ಅದಕ್ಕಿನ್ನಾನು ತುಂಬ ನಿಂಬಲ್ ಅನಿಸುತ್ತೆ ಗಾಡಿ. ಫುಲ್ಲು ನುಗ್ಗಾಡಿಸ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಹೋಗ್ಬೋದು ಈ ಗಾಡೀಲಿ.
ಎರಡು ಸಿಲಿಂಡರಿಂದ exhaust ಪೈಪ್ ಬಂದು ಕ್ಯಾಟಲಿಟಿಕ್ ಕನ್ವರ್ಟರ್ಗೆ ಒಂದಾಗಿ, ಅದಾದಮೇಲೆ ಒಂದೇ ಪೈಪ್ ಇದು, ಅದರಲ್ಲಿ ಮತ್ತೆ ಸ್ಪ್ಲಿಟ್ ಮಾಡಿ ಎರಡು ಹೋಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಎಕ್ಸಾಸ್ಟಿಗೆ. ನೀವು ಕೇಳ್ಬೋದು ಬೆನಿಲಿ ಯಾಕೆ ಡಿಫ್ರೆಂಟಾಗಿ ಸೌಂಡ್ ಮಾಡುತ್ತೆ, ಈ ಗಾಡಿ ಯಾಕಲ್ಲ ಅಂತ. ಈ ಗಾಡಿ ಫೈರಿಂಗ್ ಆರ್ಡರ್ ಡಿಫ್ರೆನ್ಸ್ ಇದೆ ಆ ಗಾಡಿ ಕಂಪೇರ್ ಮಾಡಿದ್ರೆ. Benelli already known for sound.
ಈ ಗಾಡಿಗಳು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇತ್ತೀಚೆಗೆ ಟೆಸ್ಟ್ ರೈಡ್ ಸಿಗೋದೂ ಕಷ್ಟ ಆಗ್ಬಿಟ್ಟೈತೆ. ಹೋಂಡಾದಲ್ಲಿ ಗಾಡಿಗಳೇ ಸಿಗ್ತಾ ಇಲ್ಲ. ಟ್ರಾನ್ಸಾಲ್ಪು ಸಿಕ್ಕಾಪಟ್ಟೆ ಬುಕ್ಕಿಂಗ್ಸ್ ಐತಂತೆ, ಆ ಗಾಡಿನೂ ಸಿಗ್ತಾ ಇಲ್ಲ. ಸಿ ಬಿ ಆರು ಮೈಸೂರಲ್ಲೇ ಏಳೆಂಟು ಬುಕ್ಕಿಂಗ್ ಆಗಿದೆ. ಆ ಗಾಡೀಲಿ ಮೂರು ಗಾಡಿ ಬಂದಿರಬೇಕಷ್ಟೇ, ಮೂರು ನಾಲ್ಕು ಗಾಡಿ. ಇದೂ ಏಳೆಂಟು ಗಾಡಿ ಆಲ್ರೆಡಿ ಕೊಟ್ಟಿದ್ದಾರಂತೆ. ಇದೂ ಫಾಸ್ಟ್ ಮೂವಿಂಗಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಫ್ರಂಟಲ್ಲಿ ನಾವು ನೋಡೋದಾದರೆ ಇದಕ್ಕೆ ಅಲಾಯ್ ವೀಲ್ಸಲ್ಲಿ ಮಾತ್ರ ಬರೋದು, ಸ್ಪೋಕ್ ವೀಲಲ್ಲಿ ಗಾಡಿ ಬರಲ್ಲ. Forty three M M U S D ಇದೆ. One ten section tyre, ten section T R ಕೆಗಿನ reduce ಆಗಿದೆ. ಅದು ಒನ್ ಟ್ವೆಂಟಿ ಬರುತ್ತೆ, ಇದು one ten nineteen inch wheel ಇದೆ. ನೈನ್ಟೀನ್ ಇಂಚ್ ಆಗಿರೋದ್ರಿಂದ ಜೊತೆಗೆ ಅಲಾಯ್ ವೀಲ್ಸ್ ಇರೋದ್ರಿಂದ road focused already declared.
Gear shift ಸಕ್ಕತ್ತಾಗಿದೆ, ಜೊತೆಗೆ ಈ ಗಾಡಿ ಓಡಿಸೋ ಫೀಲು ಸಕ್ಕತ್ತಾಗಿದೆ. ಬಟ್ ಏನಂತಂದರೆ ನಿಮಗೆ ಫೈವ್ ಹಂಡ್ರೆಡ್ ಸಿ ಸಿ ಅಷ್ಟೇ ಅಲ್ವಾ, ಜೊತೆಗೆ ಪ್ಯಾರಲಲ್ ಟ್ವಿನ್ ಬರುತ್ತೆ, ಪವರು ಲೀನಿಯರ್ ಆಗಿ ಬರುತ್ತೆ. ಈ ಗಾಡಿಗೆ ಇಮಿಡಿಯೇಟ್ ಪವರ್ ಸಿಗ್ತಾ ಇದೆ. ಕೆ ಟಿ ಎಮ್ ಥರ ರಪ್ ಅಂತ ಎತ್ಕೊಂಡು ಹೊರಟೋಗ್ಬೋದು ಅನ್ನೋದೆಲ್ಲ ಈ ಗಾಡೀಲಿ ಆಗಲ್ಲ. ಟಾಪ್ ಎಂಡ್ ಚೆನ್ನಾಗಿರುತ್ತೆ ಟೂ ಸಿಲಿಂಡರ್ ಗಾಡಿಗಳಲ್ಲಿ.
ನಿಸ್ಸಿನ್ ಕ್ಯಾಲಿಪರ್ ಇದೆ, ನನ್ನ favourite brake caliper. Four piston ಬರುತ್ತೆ, ಈ ಕಡೆ ಎರಡು ಆ ಕಡೆ ಎರಡು, ಎರಡು ಡಿಸ್ಕ್ ಬ್ರೇಕು ಜೊತೆಗೆ ಎ ಬಿ ಎಸ್ ಇದೆ ಅನ್ನೋದಕ್ಕೆ ಇಲ್ಲಿ ಎ ಬಿ ಎಸ್ದು ರಿಂಗ್ ನೀವು ನೋಡ್ತಾ ಇದ್ರೆ. ಎರಡು ಸೈಡಲ್ಲಿ ಬರಲ್ಲ, ಇದು ಒಂದೇ ಸೈಡಲ್ಲೇ ಬರೋದು. ಆಲ್ರೆಡಿ ನಾನು ಬೇರೆ ವಿಡಿಯೋಸಲ್ಲಿ ನಿಮಗೆ ತಿಳಿಸಿದ್ದೀನಿ. ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನ ಕೊಟ್ಟಿದ್ದಾರೆ ಈ ಸೈಡಲ್ಲಿ. ಗೇರಿಂಗು ಉಲ್ಟಾ ಕೊಟ್ಟಿದ್ದಾರೆ, ಇಲ್ಲಿಂದ ತಗೊತಾ ಇದ್ದಾರೆ ಮೇಲ್ಗಡೆಯಿಂದ, ಇಲ್ಲಿಂದ ಒಂದು ಎಕ್ಸ್ಟೆಂಡೆಡ್ ಒಂದು ರಾಡ್ ಹಾಕಿ ಇಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಸಿಕ್ಸ್ ಬೀಡ್ ಗೇರ್ ಬಾಕ್ಸು ನಾರ್ಮಲಾಗಿ ಸಿಗ್ತಾ ಇದೆ.
ಈ ಗಾಡಿದು ಫಿಟ್ ಆ್ಯಂಡ್ ಫಿನಿಶಲ್ಲಿ ನೀವು ಮಾತಾಡೋಂಗೆ ಇಲ್ಲ, ಅಷ್ಟು ಸಕ್ಕದಾಗಿರುತ್ತೆ Honda fit and finish. Engine ಕೂಡ ಅಷ್ಟೇ ಸಕ್ಕದಾಗಿರುತ್ತೆ. ಜೊತೆಗೆ ಮೇಂಟೆನೆನ್ಸ್ ಕೂಡ ಕಂಪೇರಬಲಿ ಬೇರೆ ಗಾಡಿಗೆ ಈ ಗಾಡಿದು ಸ್ವಲ್ಪ ಚೀಪ್ ಇರುತ್ತೆ. ಬಟ್ ಏನು ಚೆನ್ನಾಗಿರಲ್ಲ ಅಂತಂದರೆ ಇದ್ರದ್ದು ಗಾಡಿ ತಗೊಳ್ಳೋ ಪ್ರೈಸು, ಇನಿಷಿಯಲ್ ಕಾಸ್ಟಿಂಗು. ಇದ್ರ ಕಾಸ್ಟ್ ಬಂದು ನಿಮಗೆ ಏಳುವರೆ ಲಕ್ಷ, ಏಳು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಇದೆ ಆನ್ ರೋಡ್ ಪ್ರೈಸು. ಬೆನಿಲಿ ಟಿ ಆರ್ ಕೆದೆಷ್ಟಿದೆ? ಏಳು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಇದೆ, ಹತ್ತು ಸಾವಿರ ಜಾಸ್ತಿ ಇದೆ. ಇದು ಏಳು ಲಕ್ಷ ಐವತ್ತೈದು ಸಾವಿರ. ಅಲ್ಲಿಗೇನು ಲೆಕ್ಕ, ಈ ಪ್ರೈಸಲ್ಲಿ ಎರಡು ಹೊಸ ಹಿಮಾಲಯನ್ಗಳು ಬರ್ತವೆ. ಸೊ ಆ ಪ್ರೈಸು ನೀವು ಫೈವ್ ಹಂಡ್ರೆಡ್ ಸಿ ಸಿ ಗಾಡಿಗೆ ಕೊಡ್ತಾ ಇದ್ದೀರಾ. ಬಟ್ ಟೂ ಸಿಲಿಂಡರ್ ಇದೆ, ಅದನ್ನು ನಾವು ಮರಿಬಾರ್ದು. ಹಿಂದೆಗಡೆ ಒಂದು ಡಿಸ್ಕ್ ಬ್ರೇಕು, ಅದಕ್ಕೆ ನಿಸ್ಸಿನ್ ಕ್ಯಾಲಿಪರ್ ಅಗೈನ್, ಅದಾದಮೇಲೆ ಎ ಬಿ ಎಸ್ ರಿಂಗ್ ಇದೆ, dual channel A B S ಗಾಡಿ ಇದು. ಅಲಾಯ್ ವೀಲ್ಸ್ ಎಗೈನ್ ಹಿಂದೆಗಡೆ one sixty tyre, one sixty sixty seventeen tyre.
Suspension ಮಾತ್ರ ಅಲ್ಟಿಮೇಟ್ ಆಗಿದೆ ಗುರು ಈ ಗಾಡಿದು. ಹೇಳಿಲ್ವಾ, ಲಿಂಕ್ ಸಸ್ಪೆನ್ಷನ್ ಇರುತ್ತೆ. ಗಾಡಿ ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಾಣುತ್ತೆ ಮುಂದ್ಗಡೆಯಿಂದ ಓಡಿಸ್ಕೊಂಬರ್ಬೇಕಾದ್ರೆ.
ಈಗ ಫ್ರಂಟಲ್ಲಿ ನೈನ್ಟೀನ್ ಇಂಚ್ ಆದರೆ ಆಬ್ವಿಯಸ್ಲಿ ಗ್ರೌಂಡ್ ಕ್ಲಿಯರೆನ್ಸು ಕಡಿಮೆನೇ ಇರುತ್ತೆ ಅಂತ ಲೆಕ್ಕ ಅಲ್ವಾ, ಯಾಕಂದರೆ ಇದು ಹೈಟ್ ಆಗಲ್ವಲ್ಲ ಮೇಲ್ಗಡೆಗೆ. ಈ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ ಬಂದು one eighty one M M ಇದೆ. It's okay. At least ಒಂದು ಟೂ ಹಂಡ್ರೆಡ್ ಇದ್ದಿದ್ದಿದ್ರೆ ಏನಕ್ಕೆ ಬೇಕು ಟೂ ಹಂಡ್ರೆಡ್? ಟೂ ಹಂಡ್ರೆಡ್ ಬೇಕು, ಟೂ ಟ್ವೆಂಟಿ ಬೇಕು, ಟೂ ಸೆವೆಂಟಿ ಫೈವ್ ಬೇಕು ಅಂತಂದರೆ ಅದು ಯೂಶಲಿ ಆಫ್ ರೋಡಿಂಗ್ ವೆಹಿಕಲ್ ಆಗಿರುತ್ತೆ. ಏನಕ್ಕಿದು ಇಷ್ಟು ಸಣ್ಣದಾಗಿ ಕಾಣುತ್ತೆ ಅಂತಂದರೆ ನಿಮಗೆ ಯಾವುದೇ ಥರ ಜಾಸ್ತಿ ಫೇರಿಂಗ್ಸ್ಗಳನ್ನ ಈ ಗಾಡಿಗೆ ಹಾಕಿಲ್ಲ ಅವರು. ಅದಾದಮೇಲೆ ಟ್ಯಾಂಕ್ ಕೂಡ ಡೈರೆಕ್ಟಾಗಿ ಮೆಟಲ್ ಟ್ಯಾಂಕ್ ಇಲ್ಲೇ ಕಾಣಿಸ್ತಾ ಇದೆ. ಹದಿನೇಳುವರೆ ಲೀಟರ್ ಇದೆ. ಒಂದು twenty five to thirty five ರೇಂಜಲ್ಲಿ ಮೈಲೇಜ್ನ ಆಟ ಆಡ್ಬೋದು ನೀವು.
ಆ ಫ್ರಂಟ್ ವಿಂಡ್ ಸ್ಕ್ರೀನ್ ಏನಿದೆಯಲ್ಲ, ಆ ವಿಂಡ್ ಸ್ಕ್ರೀನು ಅಡ್ಜಸ್ಟಬಲ್ ಇಲ್ಲ. ನಿಮ್ಗೆ ಅಡ್ಜಸ್ಟಬಲ್ ವಿಂಡ್ ಸ್ಕ್ರೀನ್ ಈ ಗಾಡೀಲಿ ಸಿಗೋದಿಲ್ಲ.
ನಾವು ಸಿ ಬಿ ಆರ್ಗೆ ಹಿಂದಗಡೆ ಲೈಟ್ನ ಶಾರ್ಪ್ ಮಾಡಿ ಅಂತ ಕೇಳಿದ್ದೆ ಕೇಳಿದ್ದು ಆಲ್ಮೋಸ್ಟ್ ಸೇಮ್ ಪ್ಯಾಟ್ರನ್ ಈ ಗಾಡಿಗೂ ಬಂದ್ಬಿಡೈತೆ, ಹಿಂದೆ ಶಾರ್ಪ್ ಇದೆ. ಅದಾದಮೇಲೆ ಎರಡು ಇಂಡಿಕೇಟರ್ಸ್, ಸೇಮ್ ಇಂಡಿಕೇಟರ್ಸ್, ಎಲ್ಲ ಇಂಡಿಕೇಟರ್ಸ್ನು ಶೇರ್ ಮಾಡಿಬಿಟ್ಟವ್ರೆ ಇವರು. ಹೋಂಡಾದಲ್ಲಿ ಒಂದು ಹೊಸ ಅಪ್ಡೇಟು, ಈವನ್ ಐನೆಸ್ಸು ಆ ಗಾಡಿ ಈ ಗಾಡಿ ಯಾವ ಗಾಡಿ ತಗೊಳ್ಳಿದ್ರಲ್ಲಿ ಫ್ರಂಟ್ ಎರಡು ಇಂಡಿಕೇಟ್ರು ಯಾವಾಗಲೂ ಆನ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಫ್ರಂಟ್ ಇಂಡಿಕೇಟರ್ಸ್ ಆನಲ್ಲಿರುತ್ತೆ. ಇದು ಒಂಥರ ಫ್ಲಿಕ್ಕರ್ ಆಗ್ತಾ ಇರ್ಬೋದು, ಫ್ಲಿಕ್ಕರ್ ಅಲ್ಲ, ಜಸ್ಟ್ ಆನ್ ಆಗಿದೆ ಅದು. ಇಲ್ಲಿ L E D low beam high beam ಕೊಟ್ಟಿದ್ದಾನೆ, ಒಂದು ಡಿ ಆರ್ ಎಲ್ ಕೂಡ ಕೆಳಗಡೆ ಇಟ್ಟಿದ್ದಾರೆ. ಫ್ರಂಟಿಂದ ಲುಕ್ಕು ಒಂಥರ ಕಾಂಟ್ರಡಿಕ್ಟರಿ ಅಂತ ಹೇಳ್ಬೋದು. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬಟ್ ಈ ಗಾಡಿನ ಫ್ರಂಟಿಂದ ನೋಡ್ದವನ್ಗೆ ಅನ್ಸುತ್ತೆ ಇದೊಂದು ಪ್ರೀಮಿಯಂ ಗಾಡಿ ಅಂತ. ಯಾಕಂತಂದರೆ ಈ ಡಿಸೈನಲ್ಲಿ ಬೇರೆ ಗಾಡಿಗಳು ಬರಲ್ಲ ನಮಗೆ. ನಿಮಗೆ ಅಡ್ಜಸ್ಟೆಬಲ್ ಬ್ರೇಕ್ ಲಿವರ್ ಕೊಟ್ಟಿದ್ದಾನೆ, ಅಡ್ಜಸ್ಟೆಬಲ್ ಕ್ಲಚ್ ಲಿವರ್ ಇಲ್ಲ. ಅಡ್ಜಸ್ಟೆಬಲ್ ಕ್ಲಚ್ ಲಿವರ್ ಯಾಕೆ ಅವಶ್ಯಕತೆ ಕಾಣಿಸಲ್ಲ ಅಂತಂದರೆ, ಈ ಕ್ಲಚ್ಚೇ ಸಿಕ್ಕಾಪಟ್ಟೆ ಲೈಟ್ ಐತೆ, ಗೊತ್ತೇ ಆಗಲ್ಲ ಇದು ಕ್ಲಚ್ ಅಪ್ಲೈ ಮಾಡ್ತಾ ಇದ್ದೀವಿ ಅಂತ, ಆ ಲೆವೆಲಿಗೆ ಲೈಟ್ ಐತೆ. ಆಮೇಲೆ ಸಸ್ಪೆನ್ಷನ್ ಯಾವುದಪ್ಪ ಫ್ರಂಟಲ್ಲಿ ಅಂತಂದರೆ ಶೋವಾ ಸಸ್ಪೆನ್ಷನ್, ಅಡ್ಜಸ್ಟೇಬಲ್ ಇಲ್ಲ, ಶೋವಾ ಸಸ್ಪೆನ್ಷನ್ ಗಾಡೀಲಿರೋದು. ಇದರಲ್ಲಿ ಕೂಡ ನಿಮಗೆ ಲಿಂಕ್ ಸಸ್ಪೆನ್ಷನ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಸಂಧಿಯಿಂದ. So link monoshock link suspension ಇದರಲ್ಲಿ ಕೂಡ ಇರೋದು. ಲಿಂಕ್ ಸಸ್ಪೆನ್ಷನ್ ಹೆಂಗೆ ಅಂತಂದರೆ ಒಂದು ಒಳ್ಳೆ ಕಂಫರ್ಟ್ ಸಿಗುತ್ತೆ, ಯಾವುದೇ ಥರ ರೈಡಿಂಗ್ ಸ್ಟೈಲ್ಗೂ ಅದು ಆಟೋಮೆಟಿಕಲಿ ಅಡ್ಜಸ್ಟ್ ಆಗುತ್ತೆ. ಮೈನು ಡಿಸ್ಪ್ಲೇಗೆ ಬಂದ್ಬಿಡೋಣ. T F T colour T F T ಸ್ಕ್ರೀನ್ನ ಕೊಟ್ಟಿದ್ದಾರೆ. ಹಾಂ, ಆನ್ ಮಾಡಿದ್ರು ಹೋಂಡಾ ಅಂತ ಕಾಣುತ್ತೆ, ಆಫ್ ಮಾಡಿದ್ರು ಹೋಂಡಾ ಅಂತ ಕಾಣುತ್ತೆ. ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಎಲ್ಲನೂ ಬೇಸಿಕಲಿ ಏನೇನು ಬೇಕು ಪ್ರತಿಯೊಂದು ಇದೆ. Fuel gauge, gear indicator, speedometer, ಜೊತೆಗೆ R P M, time, Bluetooth connectivity ಎಲ್ಲ ಇದೆ ಇದರಲ್ಲಿ. ಆಮೇಲೆ ಇಲ್ಲಿ ಟಿ ಸಿಂಬಲ್ ನೋಡ್ತಾ ಇದ್ದಾರೆ, ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ ಇದಕ್ಕೆ. ಆಮೇಲೆ ಎ ಬಿ ಎಸ್ ಇದೆ, dual channel A B S. ಓಕೆನಾ? ಟ್ರ್ಯಾಕ್ಷನ್ ಕಂಟ್ರೋಲ್ ಆಫ್ ಮಾಡ್ಕೋಬೋದು, ಅದು ಇದೆ ಆಪ್ಷನ್ನು. ಇದೊಂಥರ ಈ ಬಟನ್ ಒಂಥರ ವಿಯರ್ಡ್ ಅನ್ಸುತ್ತಪ್ಪ ಯೂಸ್ ಮಾಡೋದಕ್ಕೆ. ಸೊ ಇಲ್ಲಿಂದನೇ ಎಲ್ಲನೂ ಕಂಟ್ರೋಲ್ ಮಾಡೋದು. ಟ್ರ್ಯಾಕ್ಷನ್ ಕಂಟ್ರೋಲ್ಗೆ ಸಪ್ರೇಟಾಗಿ ಬಟನ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾನು ಅದನ್ನು ಒತ್ತಿಟ್ಕೊಂಡ್ರೆ ಅದು ಟ್ರ್ಯಾಕ್ಷನ್ ಕಂಟ್ರೋಲ್ ಆಫ್ ಆಗಿರೋದೊಂದು ಲೈಟ್ ಬರುತ್ತೆ. ಸೊ ಎಗೇನ್ ಅದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಟ್ರ್ಯಾಕ್ಷನ್ ಕಂಟ್ರೋಲ್ ಆನಲ್ಲಿರುತ್ತೆ. Simple and easy. Traction control ನಮಗೆ ಎಲ್ಲಿ ಅವಶ್ಯಕತೆ ಬರಲ್ಲ ಬೇಸಿಕಲಿ ಅಂತಂದರೆ ಈ ಆಫ್ ರೋಡಿಂಗಲ್ಲಿ. ಮೈನರಾಗಿ ಆಫ್ ರೋಡಿಂಗ್ ಮಾಡ್ಬೋದು, ಅಲಾಯ್ ವೀಲ್ಸಲ್ಲಿ ಮಾಡೋಕ್ಕಾಗೋದೇ ಇಲ್ಲ ಅಂತಲ್ಲ, ಬಟ್ ಏನಂತಂದರೆ ಮಾಡಬಾರ್ದು ಅಷ್ಟೇ. ಸೊ ಇದು ನಮಗೆ ನ್ಯಾವಿಗೇಷನ್ ಸ್ವಿಚ್ಚು. ಸೊ ಈ ಸ್ವಿಚ್ಚಲ್ಲಿ ಡಿಸ್ಪ್ಲೇ ಚೇಂಜಸ್ಗಳು ಮಾಡ್ಕೋಬೋದು. ಅದಾದಮೇಲೆ trip A, average, average speed ಎಲ್ಲ ಇನ್ಫಾರ್ಮೇಷನ್ನು ಇರುತ್ತೆ ಗುರು. ಏನೋ zero kilometres, A B again. ಇಲ್ಲಿ ಬಂದ್ಬಿಟ್ರೆ ಶಿಫ್ಟ್ ಪಾಯಿಂಟ್ ಎಲ್ಲ ಸೆಟ್ ಮಾಡ್ಕೋಬೋದಂತೆ. Trip A auto reset, H I S S, display type, brightness, background, general, date, time ಇದಿದೆ, ಸರ್ವೀಸು. ಇದರಲ್ಲಿ ಏನಿಲ್ಲ ಅಂತಂದರೆ ಮೋಡ್ಸ್ಗಳಿಲ್ಲ. ಒಂದು ಎ ಬಿ ಎಸ್ನ ಆಫ್ ಮಾಡೋದಕ್ಕೆ ಆಪ್ಷನ್ ಇಲ್ಲ. ಹೆಚ್ I S S ಅಂತಂದರೆ ಹೋಂಡಾ ಇಗ್ನಿಷನ್ ಸೆಕ್ಯೂರಿಟಿ ಸಿಸ್ಟಮ್. ಇದನ್ನು ಆನ್ ಮಾಡಿದ್ರೆ ಈ ಒಂಥರ ಥೆಫ್ಟ್ ಪ್ರೊಟೆಕ್ಷನ್ ಇದ್ದಂಗೆ, ಯಾವುದಾವುದೋ ಕೀ ಎಲ್ಲ ಹಾಕ್ಬಿಟ್ಟು ಆನ್ ಮಾಡೋಕ್ಕೆ ಬಂದರೆ ನಲ್ಲಿ ನೀವು ಯಾವುದಾವುದೋ ಕೀಯಾಗಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಕೀಯಲ್ಲಿ ಒಂದು ಕೋಡ್ ಇರುತ್ತೆ, ಆ ಕೋಡ್ ಇ ಸಿ ಯುಗೆ ಹಾಕಿದ ತಕ್ಷಣ ಇ ಸಿ ಯುಗೆ ಮ್ಯಾಚ್ ಆದರೆ ಮಾತ್ರ ಈ ಗಾಡಿನ ನೀವು ಸ್ಟಾರ್ಟ್ ಮಾಡ್ಕೊಂಡು ತಗೊಂಡೋಗ್ಬೋದು. ಅದು H I S S vision ಕೊಟ್ಟಿದ್ದಾನೆ. ನನಗನ್ಸುತ್ತೆ ಏನೋ ಆಕ್ಸೆಸರಿ ಇರ್ಬೋದಾ ಅಂತ ಚಾರ್ಜಿಂಗ್ ಪಾಯಿಂಟ್ಗೆ. ಸದ್ಯಕ್ಕೆ ಚಾರ್ಜಿಂಗ್ ಪಾಯಿಂಟ್ ಅನ್ನೋದು ಪಾಯಿಂಟು ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಇಲ್ಲೂ ಒಂದು ಜಾಗ ಕೊಟ್ಟಿದ್ದಾರೆ ನೋಡಿ. ಇವ್ರದ್ರಲ್ಲಿ ಒಂದು ವಿಯರ್ಡ್ ಯಾವಾಗಲೂ ನೋಡಿದ್ದು ಹಾರನ್ ತೆಗೆದು ಮೇಲಿಟ್ಟಿರ್ತಾರೆ. ಅದು ಬೇರೆ ಗಾಡಿಗಳಲ್ಲಿ ಮೇಲಿರಲ್ಲ, ಎಲ್ಲ ಕೆಳಗಿರುತ್ತೆ. ಕನ್ಫ್ಯೂಷನ್ ಸಿಕ್ಕಾಬಿಟ್ಟೆ. ಹಾರನ್ ಜಾಗದಲ್ಲಿ ಇಂಡಿಕೇಟರ್ ಹೊಡಿತಾರೆ, ಇಂಡಿಕೇಟ್ರಲ್ಲಿ ಹಾರನ್ ಹೊಡಿತಾರೆ. ಗಾಡಿನ ಮಾತ್ರ ತುಂಬ ಸಿಂಪಲ್ ಆಗಿ ಇಟ್ಬಿಟ್ಟವ್ರೆ, ತುಂಬ ಸ್ಲೀಕ್ ಆಗಿದೆ. ಜೊತೆಗೆ ಈ ಯೂತ್ಸ್ಗಿನ್ನ ಜಾಸ್ತಿ ಕಾನ್ಸಂಟ್ರೇಟ್ ಆಗ್ತಾ ಇರೋದು ಈ ಗಾಡಿ ನಮ್ಮ ಫಾರ್ಟಿ ಪ್ಲಸ್ ರೈಡರ್ಸ್ ಏನಿದ್ದಾರೆ ಅವರು ಆದಷ್ಟು ಈ ಗಾಡಿಗಳಿಗೆ ಹೋಗ್ತಾ ಇದ್ದಾರೆ.
ಯಾಕಂತಂದರೆ ಏನಂದರೆ ಹೋಂಡಾನ ಒಂದು ಸತಿ ಇನ್ವೆಸ್ಟ್ ಮಾಡಿ ಮಾಡಿ ತೊಗೊಂಬಿಟ್ರೆ ಏನು ಟೆನ್ಷನ್ ಇರಲ್ಲ, ಇಂಜಿನ್ದೆಲ್ಲ ಮಾತಾಡೋಂಗೆ ಇರಲ್ಲ ಬಿಡಿ ಈ ಗಾಡಿಗಳದ್ದು. ಅದಾದಮೇಲೆ ಹೋಂಡಾದ್ರ ಬಗ್ಗೆ ಗೊತ್ತಿರೋನ್ಗೆ ಗೊತ್ತು ಅದ್ರ ಮಜಾ. ಬಟ್ ಕಾಂಪಿಟೇಷನಲ್ಲಿ ಕಂಪೇರ್ ಮಾಡಿದ್ರೆ ಇವಾಗ ಡ್ಯೂಯಲ್ ಸಿಲಿಂಡರಲ್ಲಿ ನಿಮಗೆ ಫೈವ್ ಲ್ಯಾಕ್ಸ್ ಒಳಗಂತೂ ಯಾವುದೂ ಇಲ್ಲ. ಏನಾದರೂ ಅಪ್ರಿಲಿಯಾದವನು ಕಣ್ಬಿಟ್ಬಿಟ್ಟು ಅವನದು ಸೇಮ್ ಇಂಜಿನ್ ತೆಗೆದು ಒಂದು ಎ ಡಿ ವಿ ಮಾಡಿಬಿಟ್ರು ಮಾಡ್ದೆ ಹೇಳೋಕ್ಕಾಗಲ್ಲ. ಬಟ್ ಅದು ಆರು ಲಕ್ಷ ಒಳಗಿಡ್ತಾನೆ. ಹಂಗಿಟ್ರೆ ಅವ್ರು ಬೆನಿಫಿಟ್ ಮಾಡ್ಕೊಬಿಡ್ತಾರೆ. ಬಟ್ ಅದು ಇಂಜಿನ್ ಮೇಲೆ ಸ್ವಲ್ಪ ಡೌಟ್ ಇದೆ. ಬಟ್ ಹೋಂಡಾದೆಲ್ಲ ಹಂಗಲ್ಲ ಗುರು, ಹೋಂಡಾದೆಲ್ಲ ಮಜಾನೇ ಬೇರೆ ಬಿಡಿ. ಇವರೆಲ್ಲ ಆ ಕಾಲದಲ್ಲೇ ಸಿ ಆರ್ ಎಫು ಈ ಥರ ಗಾಡಿಗಳನ್ನ ಬಿಟ್ಕೊಂಡು ಎಲ್ಲ ಮೋಟೋಕ್ರಾಸ್ ಹೊಡೆದವರು, ಆಫ್ ರೋಡಿಂಗ್ ಗಾಡಿಗಳು. ಅವ್ರ ಹತ್ರ ಎಲ್ಲ ಥರ ಗಾಡಿಗಳು ಆಲ್ರೆಡಿ ಇತ್ತು ಹೋಂಡಾದಲ್ಲಿ. Japanese. N X five hundred video ತುಂಬಾ ಸಿಂಪಲ್ ಆಗಿತ್ತು. ಯಾಕೆ ಗಾಡಿನೂ ತುಂಬಾ ಸಿಂಪಲ್ ಆಗೇ ಇದೆ, ಬಟ್ ಪ್ರೈಸ್ ಅಂತೂ ಸಿಂಪಲ್ ಆಗಿಲ್ಲ. ಏಳುವರೆ ಲಕ್ಷ, ಏಳು ಲಕ್ಷ ಐವತ್ತೈದು ಸಾವಿರ ನನ್ನ ಪ್ರಕಾರ ಅಷ್ಟು ದೊಡ್ಡ ಗಾಡಿ ಅಂತ ಇದು ಅನಿಸಲ್ಲ ಏಳು ಲಕ್ಷ ಐವತ್ತೈದು ಸಾವಿರಕ್ಕೆ. ಒಂದು ಸ್ವಲ್ಪ ಪ್ರೈಸ್ ರೆಡ್ಯೂಸ್ ಆದರೆ ಚೆನ್ನಾಗಿರುತ್ತೆ. ಏನಕ್ಕೆ ಇದಕ್ಕೆ ಏಳು ಲಕ್ಷ ಐವತ್ತೈದು ಸಾವಿರ ಅಂತಂದರೆ, ಈ ಗಾಡಿಗಳು C B U, C K D ಅಲ್ಲ, ಬಿಲ್ಡ್ ಯೂನಿಟ್ ಆಗಿ ಬರುತ್ತೆ, ಟ್ಯಾಕ್ಸ್ ಜಾಸ್ತಿ ಇರುತ್ತೆ, ಪ್ರೈಸು ಜಾಸ್ತಿ ಇರುತ್ತೆ. ನಮ್ಮ ಹೋಂಡಾದವ್ರಿಗೆ ಇನ್ನೂ ಕಾನ್ಫಿಡೆನ್ಸ್ ಬಂದಿಲ್ಲ ನಮ್ಮ ಇಂಡಿಯಾದವ್ರ ಮೇಲೆ. ಅವ್ರು ಇಲ್ಲಿ ತಂದು ಎಲ್ಲನೂ ಸಿ ಕೆ ಡಿನಾರ ಅಟ್ಲೀಸ್ಟ್ ಮಾಡಬೇಕು ಅನ್ನೋದು ಇಲ್ಲ. ಜೊತೆಗೆ ಇಲ್ಲೇ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಈ ಥರ ದೊಡ್ಡ ದೊಡ್ಡ ಗಾಡಿಗಳು ಅನ್ನೋ ಕಾನ್ಸೆಪ್ಟ್ ಕೂಡ ಇಲ್ಲ. ಯಾಕೆ ಅಂತಂದರೆ ಅಷ್ಟು ಸೇಲ್ಸ್ ನಂಬರ್ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ ಅವ್ರಿಗೆ. ಹ್ಞೂ ಯಾಕೆ ಕಾಣಿಸ್ತಾ ಇಲ್ಲ ಅಂತಂದರೆ ಇವರು ಬಡ್ಜೆಟೇ ಸಿಕ್ಕಾಪಟ್ಟೆ ಜಾಸ್ತಿ. ಒನ್ ಟೈಮ್ ಹೋಂಡಾಗಿ ಇನ್ವೆಸ್ಟ್ ಮಾಡೋಣ, ಬರೀ ನಂದು ಟೂರಿಂಗು, ನಂದು ಆಫ್ ರೋಡಿಂಗ್ ಎಲ್ಲ ಅಷ್ಟು ಮೇಜರ್ಲಿ ಇಲ್ಲ, ಸೊ ಸ್ವಲ್ಪ ಆಫ್ ರೋಡಿಂಗ್ ಸಿಕ್ಕಿದ್ರು ಮಾಡ್ಕೊತೀನಿ. ಅದಾದಮೇಲೆ ಹೋಂಡಾದು ರಿಲೇಬಿಲಿಟಿ ಇರಲಿ, ಹೋಂಡಾದು ಅಶ್ಯೂರೆನ್ಸ್ ಇರಲಿ, ಏನೂ ಆಗಲ್ಲ, ಲಾಂಗ್ ಟರ್ಮ್ ಇಟ್ಕೋಬೋದು ನೆಮ್ಮದಿಯಾಗಿ ಗಾಡಿನ, ನೆಮ್ಮದಿಯಾಗಿ ಓಡಿಸ್ಕೋಬೋದು. ಒಂದು ಅಡ್ವೆಂಚರ್ ಗಾಡಿ ನಾನು ಲೈಫ್ ಟೈಮ್ಗೆ ತೆಗೆದಿಟ್ಕೊಂಬಿಡ್ತೀನಿ, ಸಾಕು ಈ ಗಾಡಿ ಇದ್ದರೆ. ಟೂರಿಂಗಿಗೆಲ್ಲ ಚೆನ್ನಾಗಿದೆ, ಒಂದು ಒಳ್ಳೆ ಮೈಲೇಜ್ ಬರುತ್ತೆ, ಫೈವ್ ಹಂಡ್ರೆಡ್ ಸಿ ಸಿ ತುಂಬಾ ಪವರ್ಫುಲ್ ಅಂತಲೂ ಅನ್ಸಲ್ಲ, ಓಕೆ ನಡೀತದೆ ಅನ್ನೋರು ಈ ಗಾಡಿನ ತೊಗೊಂಡು. ಇಲ್ಲ ನನಗೆ ಆಲ್ರೆಡಿ ದೊಡ್ಡ ಗಾಡಿ ಓಡಿಸ್ಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಪವರ್ ಬೇಕು, ಇಲ್ಲ ನಂದು ಆಫ್ ರೋಡಿಂಗ್ಗೆ ಫೋಕಸ್ಸು, ಈ ಗಾಡಿ ಎಲ್ಲ ನಿಮಗೆ ಅದು only for touring. Touring enjoy ಮಾಡಿ ಗಾಡಿ ತಗೊಳ್ಳಿ. ಲಾಂಗ್ ಲಾಂಗ್ ಟರ್ಮಲ್ಲಿ ನಿಮಗೆ ಲಾಂಗ್ ಲೈಫ್ ಈ ಇಂಜಿನ್ ಅಂತೂ ಕೊಡುತ್ತೆ, ಅದಂತೂ ಪ್ರಾಮಿಸು ಹೋಂಡಾದು, ಟೆನ್ಷನ್ ಇರೋಲ್ಲ. ಅದಾದಮೇಲೆ ಗಾಡಿಲೂ ಸ್ಪೆಷಲ್ಲಾಗಿ ಏನೂ ಫೀಚರ್ಸು ಇಲ್ಲ ಇದರಲ್ಲಿ, ರೈಡಿಂಗ್ ಮೋಡ್ಸ್ ಆಗಲಿ ಅವೆಲ್ಲ ಏನೂ ಬರೋದು ಇಲ್ಲ ಈ ಗಾಡೀಲಿ. ಸಿಂಪಲ್ಲಾಗಿ ಒಂದು ಟ್ರ್ಯಾಕ್ಷನ್ ಕಂಟ್ರೋಲು, ಸ್ಲಿಪ್ಪರ್ ಕ್ಲಚ್ಚು, ಜೊತೆಗೆ dual channel A B S ಕೊಟ್ಬಿಟ್ಟಿದ್ದಾರೆ ಅಷ್ಟೇ. ಸಿಂಪಲ್ಲಾಗಿತ್ತು ಈ ವಿಡಿಯೋ. ಸಿಂಪಲ್ಲಾಗಿ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಸಿಕ್ಬಿಡ್ತೀನಿ.